ಪರಶುರಾಮ ಥೀಮ್ ಪಾರ್ಕಿನ ವಿಚಾರದಲ್ಲಿ ನಿಮಗೆ ಹಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದವ್ರು ಬಿಡ್ತಾ ಇಲ್ಲ ಅಥವಾ ಉದ್ದೇಶ ಇಟ್ಟು ಬಿಡ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಮ ಮಾಜಿ ಸಚಿವರು ಹಾಗೂ ಈಗಿನ ಹಾಲಿ ಶಾಸಕರು ಹಾಗೆ ಅವರ ಹಿಂದೆ ತಿರುಗುವವರು ಕಾರ್ಕಳದಲ್ಲಿ ಮಾತಾಡ್ತಾರೆ ಅದರ ಬಗ್ಗೆ ನಾವು ಸಹ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಧಾರ್ಮಿಕ ಮುಖಂಡರಲ್ಲಿ ಈ ಬಗ್ಗೆ ನಮಗೆ ಸ್ಪಷ್ಟನೆ ಕೇಳ್ತಿದ್ದಾರೆ ನಮ್ಮದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ ಅಲ್ಲಿ ಅಭಿವೃದ್ಧಿಗೆ ಅಥವಾ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ ಅದರ ಅದರ ಪೂರಕವಾಗಿದ್ದೇವೆ ಬಟ್ ಅದು ಈಗ ತನಿಖೆ ಹಂತದಲ್ಲಿದೆ ಈಗಾಗಲೇ ನಿಮಗೆ ಗೊತ್ತಿದೆ ಇಲ್ಲಿ ಸಹ ಜಗತ್ತಿನಲ್ಲಿ ಮಾಡಿದಂಥ ಬಹಳ ದೊಡ್ಡ ಪ್ರಮಾದವನ್ನು ನಮ್ಮ ಸಚಿವರು ಅವರ ಒಂದು ಸ್ವಪ್ರತಿಷ್ಠೆಗಾಗಿ ಹಾಗೂ ಅವರ ಚುನಾವಣೆ ಗೆಲುವಿಗಾಗಿ ಮಾಡಿ ನಮ್ಮ ಇಡೀ ಕಾರ್ಕಳದ ಮರ್ಯಾದೆಯನ್ನು ಈ ಜಗತ್ತಿನಲ್ಲಿ ಹರಾಜು ಹಾಕಿದ್ದಾರೆ ಧಾರ್ಮಿಕತೆಗೆ ಬಹಳ ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ ಈಗ ಅವರು ಅದನ್ನು ಮರೆಮಾಚಾರು ಹೀಗೆ ಅಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಿದ್ದಾರೆ ನಾವು ಈಗ ಹೀಗೆ ಹೇಳುವುದು ನಿಮ್ಮ ಏನಾದರೂ ಧಾರ್ಮಿಕ ಒಂದು ಎಲ್ಲರ ಮುಖಾಂಡರನ್ನು ಸೇರಿಸ್ಕೊಂಡು ಈ ಬಗ್ಗೆ ಒಂದು ಒಳ್ಳೆಯದ ಚಿಂತನೆ ಮಾಡಿಕೊಂಡು ಸರ್ಕಾರದ ಮೂಲಕವೇ ಆಗಿರ್ಬೋದು ಮಾಡಿ ಮಾಡಬೇಕು ನಮ್ಮ ನಿಲುವು ಆ ಬಗ್ಗೆ ನನ್ನ ಎಲ್ಲ ರೀತಿಯ ಸಾಕ ನಾವಿರ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷ ಇರೋ ಕಾರು ನಾವೆಲ್ಲರೂ ಏಕಮತದಲ್ಲಿ ಆ ಬಗ್ಗೆ ಸಂಪೂರ್ಣ ಸಾಕ ಮುಂಚಿದ್ದಲೂ ಅದನ್ನು ನಿಮ್ಮ ಅದು ಕಂಪ್ಲೀಟ್ ಆಗಬೇಕು ನಾವು ಎಲ್ಲೂ ಅದನ್ನು ಮುಂದುವರಿಸಬಾರ್ದು ಅಂತ ಹೇಳಿದ್ರು ಬಟ್ ತನಿಖೆ ಆಗಬೇಕಂತ ಹೇಳಿದಷ್ಟೇ ತನಿಖೆ ಆಗಬೇಕು ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕಂತ ಮತ್ತು ಅದನ್ನು ಮುಟ್ಲಿಕ್ಕೆ ಹೋದವನಿಗೆ ಅಷ್ಟು ಅಷ್ಟು ಡೇಂಜರ್ ಉಂಟು ಯಾಕಂದರೆ ಒಬ್ಬ ಸಸ್ಪೆಂಡ್ ಆಗೋದ ಇನ್ನೊಬ್ಬರು ಜೈಲಿಗೆ ಹೋದ್ರು ನಿಮ್ಗೆ ಗೊತ್ತಿದೆ ಅದರಿಂದ ಅದು ಬೆಂಕಿ ಉಂಡೆ ಪರಮೇಶ್ವರ ದೇ ಪರಶುರಾಮ ದೇವರಷ್ಟೇ ಎರಡು ಭಕ್ತಿಯಿಂದ ಮಾಡಿದರೆ ಅವರೊಟ್ಟಿಗೆ ಇದ್ದಾರೆ ಇಲ್ಲ ಏನಾಗ್ತಾ ತೋರಿಸಿಕೊಟ್ಟಿದ್ದಾರೆ ಸೊ ನಮ್ಗೆ ಅದೆಲ್ಲವನ್ನು ಮುಂದಿಟ್ಟುಕೊಂಡು ಇವರ ಅಪಪ್ರಚಾರಕ್ಕೆ ಒಂದು ಕಡಿವಾಣ ಹಾಕಬೇಕು ಮತ್ತು ಅಂತ ಹೇಳೋ ಉದ್ದೇಶದಿಂದ ನಾನು ಈ ಒಂದು ಇವತ್ತು ನನ್ನ ವಿಚಾರವನ್ನು ನಿಮ್ಮ ಹೇಳ್ತಾ ಇದ್ದೇನೆ ಕಾರಗ ಇಷ್ಟು ಸ್ಯಾಂಕ್ಷನ್ ಆಗಿದ್ದು ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ ಈಗ ಒಂದು ಸ್ಯಾಂಕ್ಷನ್ ಹಂತದಲ್ಲಿ ಒಂದು ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ಇದೆ ಅಂದರೆ ಸ್ಯಾಂಕ್ಷನ್ ಆಗ್ತಾ ಆಗಿದ್ದನ್ನು ಮಾತ್ರ ಮಾತಾಡ್ತೇನೆ ಇದಷ್ಟೇ ಕಾಮಗಾರಿಗಳು ಕ ಇದೆ ಒಂದು ಇಪ್ಪತ್ತು ವರ್ಷದಿಂದ ನಕ್ಸಲ್ ಈಗ ಮೊನ್ನೆ ಹೋಗಿ ಗ್ರಾಮ ಗ್ರಾಮವಾಸ್ತವಿಂದ ನಾಟಕ ಮಾಡಿ ಬಂದಿದ್ದಾರೆ ನಮ್ಮ ಸಚಿವರು ಇಷ್ಟೋ ಅಲ್ಲಿ ಹೋಗಲಿಲ್ಲ ಅವರು ಈಗ ಅಲ್ಲಿ ಹೋಗಿದ್ದಾರೆ ಅಲ್ಲಿ ನಾಲ್ಕು ಕೋಟಿಯ ಬ್ರಿಡ್ಜ್ ಬಂದು ಈಗ ಶಂಕುಸ್ಥಾಪನೆ ಆಗಿ ಈಗ ಅದು ಎಸ್ಟಿಮೇಟಿಗೆ ಟೆಂಡರ್ ಹಂತದಲ್ಲಿ ಆಗ ಈಗ ಹೋಗಿ ಅಲ್ಲಿ ಒಂದು ಗ್ರಾಮ ವಾಸ್ತವ್ಯ ಅಂತ ಮೊನ್ನೆ ಪೇಪರ್ಲಿ ಯಾವುದು ನೋಡಿ ಯಾರು ಹೇಳಿದರು ಉದಾಹರಣೆ ಅವರು ಮಾಡಿದ್ದಕ್ಕೆ ನಿಮಗೆ ಮಾಡಬೇಕು ನಾವು ಅವರು ಮಾಡಿದ ನಾವು ಮಾಡೋದಲ್ಲಪ್ಪ ಎಲ್ಲಿ ಅವಶ್ಯಕತೆ ಉಂಟು ಎಲ್ಲಿ ನಾವು ಇದ್ದೇವೆ ಅದೇ ರೀತಿ ನಾಡ್ಪಾಲಲ್ಲಿ ಎಷ್ಟು ಒಂದು ರಸ್ತೆ ಐದು ಕೋಟಿ ರೂಪಾಯಿ ಇದ್ದು ಮೊನ್ನೆ ಸ್ಯಾಂಕ್ಷನ್ ಆಯಿತು ಇದೆಲ್ಲ ಸಣ್ಣ ಕೆಲಸ ಅಲ್ಲ ಅದ್ರ ಜೊತೆಗೆ ಜನರಿಗೆ ಹೇಳಿದ ಐದು ಯೋಜನೆಗಳು ಜನರ ಬದುಕನ್ನು ಕಟ್ಟಿಕೊಳ್ಳುವಂಥ ಐದು ಯೋಜನೆಗಳ ಮೂಲಕ ಸುಮಾರು ಇನ್ನೂರೈವತ್ತು ಕೋಟಿಗಿಂತಲೂ ಜಾಸ್ತಿ ಎಲ್ಲ ಐದು ಯೋಜನೆಗಳ ಮೂಲಕ ಜನರಿಗೆಲ್ಲ ಸ್ಪಂದಿಸ್ತು ಜನರು ಒಳ್ಳೆಯ ಸಾಕಾರ ಒಂದು ಒಳ್ಳೆಯ ಸಂತೃಪ್ತ ಜೀವನದಲ್ಲಿ ಇದ್ದಾರೆ ಅದರ ಜೊತೆಗೆ ಈ ಪರಶುರಾಮ ಒಂದು ಹೋದ ನಮ್ಮ ಕಾರ್ಕಳ ಧಾರ್ಮಿಕತೆಯ ಒಂದು ಗೌರವವನ್ನು ಪುನರಾಪಿ ಆಗಬೇಕೆನ್ನುವುದು ನಾನು ಎಲ್ಲ ದೈವ ದೇವರಲ್ಲಿ ಬೇಡಿಕೊಳ್ಳೋದು ಈಗ ಪುನರಾರಪಿ ಮಾಡೋದು ಪುನೇನೋದು ಅವಘಡ ಆಗೋದು ಆಗ ಮಾಡೋದಕ್ಕಿಂತ ನಮ್ಮಲ್ಲಿ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ದಾರೆ ಈಗ ನೀವು ನೋಡಿ ಯಾವುದೇ ಒಂದು ನಿಮ್ಮ ನಮ್ಮ ಮುಜರಾಯಿ ದೇವಸ್ಥಾನ ಅಂತೇಳಿ ಅದು ಮೂಢನಂಬಿಕೆ ಅಥವಾ ಬೇರೆ ಇನ್ನೊಂದು ಅಂತೇಳಿ ಪ್ರಶ್ನೆ ಹಿಡಿದಿರ್ತಾರೆ ಅಲ್ಲೆಲ್ಲ ಕಡೆ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಮಾಡ್ತಾರೆ ಇಲ್ಲ ಯಾಕೆ ಮಾಡಬಾರ್ದು ಅವಶ್ಯಕತೆ ಇದ್ದರೂ ಮಾಡಿ ಅಂತ ನಾನು ಹೇಳ್ತಿರುವುದು ನಾವು ಮಾಡಬಾರ್ದು ಮಾಡಬೇಕಂತೇಳಿ ನನ್ನ ಚಿಂತೆ ನಾನು ಹೇಳುದು ಮಾಡಿ ಮಾಡಿದರೆ ಒಳ್ಳೇದಂತ ಒಂದು ಕೇವಲ ನೀವು ರೂಪಾಯಿ ಖರ್ಚು ಮಾಡ್ತೀರಾ ಆಗ ಒಂದು ರೂಪಾಯಿ ಇದಕ್ಕೆ ಖರ್ಚು ಮಾಡಿ ಮಾಡ್ತೀರಾ ಆ ನೂರು ರೂಪಾಯಿ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದ ಸಾರ್ಥಕತೆ ಆಯ್ತಲ್ವಾ ಇಲ್ಲ ಪುನಃ ನೂರು ರೂಪಾಯಿ ನೀವು ಹಾಳು ಮಾಡಿದೆ ಹಾಗೆ ಆಗಬಾರ್ದು ಇದೆಲ್ಲ ಪುನರ್ ರಫಿ ಆದ ನಂತರ ಅದು ಈಗ ಹೈಟ್ ಆಗಬೇಕು ಅದು ಹೀಗೆ ನೋಡಿ ಇವರೆಲ್ಲ ಮಾಡಿದ ನಂತರ ಕೊಡಲಿ ಸ್ವಲ್ಪ ಹೀಗೆ ಆಯ್ತು ಕತ್ತಿ ಸ್ವಲ್ಪ ಹೀಗೆ ಅಂತ ಎಲ್ಲ ಬೇರೆ ಬೇರೆ ನಾಟಕ ಮಾಡಿದ್ದು ಅದು ಕತ್ತಿ ಕೊಡಲಿಕ್ಕೆ ಮಾತ್ರ ಅಂತ ಸೀಮಿತ ಮಾಡಿದ್ರು ಅದನ್ನು ಈಗ ನಾವು ಪುನಃ ಮಾಡಿದ ನಂತರ ಇನ್ನೊಂದು ಯಾರೋ ಒಬ್ಬರು ವಿದ್ವಾಂಸ ಬರೋದು ಅಥವಾ ಅವ್ರು ಬರೋದು ಇದು ಕೊಡಲೆಯನ್ನು ಎತ್ತಿ ಹಿಡಿಬೇಕಿತ್ತು ಖಾಲಿ ತಾಗಿಸಬಾರ್ದು ಹಾಗೆ ಆಗಬಾರ್ದಲ್ವ ಹಾಗೆ ಚಿಂತನೆ ಮಾಡಿ ಮಾಡಿದರೆ ಇಲ್ಲಲ್ಲ ಅದು ನನ್ನ ಹೌದು ಇಲ್ಲ ಅದರ ಪ್ರಶ್ನೆ ಇಲ್ಲ ಹೋರಾಟದ್ದು ನೋಡಿ ನಮ್ಗಾಗಿ ಅಲ್ಲ ನಮ್ಮ ಕಾರ್ಕಳ ತಾಲೂಕಿನಲ್ಲಿ ನಮ್ಮ ಮರ್ಯಾದೆ ಉಳಿಸಿ ತಾಲೂಕಿನ ಮರ್ಯಾದೆ ಯಾಕೆ ನಮ್ಮ ತುಳುನಾಡಿದ ಮಾನ ಮರ್ಯಾದೆಯನ್ನು ನಮ್ಮ ಧಾರ್ಮಿಕ ವ್ಯವಸ್ಥೆಯನ್ನೇ ಹಾಳು ಮಾಡಿ ಹಾಕಿದ್ರು ಧಾರ್ಮಿಕ ಜನ ನಮ್ಮದೇ ರೀತಿಯಲ್ಲಿ ಮಾಡಿ ಹಾಕಿದ್ರು ಅಂದರೆ ಹೀಗೆ ಒಂದು ಜನರ ಬ್ಲಫ್ ಆಗುತ್ತಾ ಹೀಗೆ ಒಂದು ಸರ್ಕಾರ ದುಡ್ಡನ್ನು ಪೋಲ್ ನಮ್ಮನೆಯಲ್ಲಿ ಜನ ಮಾತಾಡಲಿಕ್ಕೆ ಮಾತಾಡ್ಲಿಕ್ಕೆ ಶುರು ಮಾಡಿದೆ ಮಾತಾಡ್ತಾನೆ ಇದ್ದಾರೆ ಮತ್ತೆ ನಾವಲ್ಲ ಜಜ್ಜೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ನೀವೆಲ್ಲ ನೋಡಿದಿರಿ ಇದು ನಕಲಿ ಅಂತ ಇನ್ನೇನಾದ್ರೂ ಅಂದ್ರೆ ಹೇಳಲಿಕ್ಕೆ ಅಂತ ಆದರೂ ಇವತ್ತು ಹೋಗಿ ಕೇಳಿ ಅವ್ರ ಹತ್ರ ನಮ್ಮ ಮಾಜಿ ಸಚಿವರ ಹತ್ರ ಕೇಳಿ ಅದಿಲ್ಲಪ್ಪ ಅದು ನಂದು ಕಂಚಿದೆ ಅಂತ ಹೇಳ್ತಾರೆ ಇವ್ರ ಹತ್ರಲ್ಲಿ ಏನು ಮಾತಾಡೋದು ಇದು ಯಾಕೆ ಅದನ್ನು ಏನಾಯಿತು ಒಂದು ಅದನ್ನು ಕಂಪ್ಲೀಟ್ ಮಾಡೋ ಬಗ್ಗೆ ಏನಾದರೂ ಉಂಟಾ ಅದು ನಾವು ಹೇಳಿದ ನಕ ಅದು ನೀವು ಹೇಳಬೇಕಂತಿಲ್ಲ ಅದು ಎಲ್ಲರಿ ಕಣ್ಣು ಕಂಡವರಿಗೆ ಗೊತ್ತಾಗ್ತದೆ ಮತ್ತು ಮಾತಾಡೋ ಕೆಲವು ಜನ ಮಾತಾಡ್ಬೋದು ಎಲ್ರಿಗೂ ಅದು ನಕಲಿ ಅಂತೇಳಿ ಇವರೇ ಹೋಗಿ ಇಲ್ಲಿ ಜನರ ತಲೆ ಹಾಳು ಮಾಡಬೇಕು ಅದು ನಕಲಿ ಅದು ಬಿಟ್ಟುಬಿಡಿ ಅದು ಆಯಿತು ನಕಲಿ ಅದು ಮುಂದೆ ಮಾಡೋವಾಗತ್ತೆ ನಾನು ಹೇಳೋದು ಅದು ಮುಂದೆ ಮಾಡೋ ಬಗ್ಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ ಸಾಮತ ಇದೆ ಇದನ್ನು ಧಾರ್ಮಿಕ ಚಿಂತನೆ ಪ್ರಜ್ಞೆ ಸ್ವಲ್ಪ ಎದುರುಗಡೆ ಬರಬೇಕು ನಮ್ಮಲ್ಲಿ ಇದ್ದಾರೆ ತುಂಬ ಜನ ಹಿಂದೆ ಕೂತು ಮಾತಾಡಬಾರ್ದು ಎದುರುಗಡೆ ಮಾತಾಡಿ ಇದನ್ನು ಸಾಲ್ವ್ ಮಾಡಿ ಬಂದರೆ ನಮ್ಮ ಸಂಪೂರ್ಣ ಎಲ್ಲ ಸರ್ಕಾರ ರೀತಿ ಎಲ್ಲ ರೀತಿಯಲ್ಲಿ ನಮ್ಮ ಸಹಕಾರ ಇದೆ ಅದರ ಜೊತೆ ನಿಮ್ಗೆ ಗೊತ್ತಿರ್ಬೋದು ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಬಿಡೋದಿಲ್ಲ ವಿದೇಶದ ಅಭಿವೃದ್ಧಿ ವಿರೋಧಿ ಅಂತೇಳಿ ಆ ಹೇಳಿಕೆ ನಾನು ಸುಮಾರು ಸಲ ಪೇಪರ್ನೆಲ್ಲ ನೋಡಿದ್ದೇನೆ ಈ ಬಗ್ಗೆ ನೀವು ನೋಡಿ ಮೊನ್ನೆ ಪಿ ಡಬ್ಲ್ಯೂ ಸಚಿವರು ಬಂದಿದ್ದೆ ಹೌದು ಖಂಡಿತ ಅಲ್ಲಿ ತುಂಬ ವಿದ್ವಾಂಸರೆಲ್ಲ ನಿಮ್ಗೆ ಗೊತ್ತಿರ್ಬೋದು ಅಲ್ಲಿ ಹಿಂದೆ ದೈವಗಳದ್ದು ಕುರು ಇತ್ತು ಅದನ್ನೆಲ್ಲ ಇವರು ಮಾಡೋ ಹೊತ್ತಿಗೆ ಬಂಡೆಯನ್ನು ಒಡೆದು ಹಾಕಿ ಅದನ್ನು ನಾಶಪಡಿಸಿದ್ದಾರೆ ಅದರಿಂದ ಈ ರೀತಿ ಆಯ್ತಾ ಅಂತ ಊರಿನ ಹಿರಿಯರೆಲ್ಲ ಮಾತಾಡ್ತಾರೆ ಅವರ ಮಾತಿಗೆ ಗೌರವ ಕೊಡೋದು ನಾವೆಲ್ಲ ಈ ಬದುಕು ಕಟ್ಟಿಕೊಂಡಿರುವುದು ಎಲ್ಲ ಭಾವನೆ ನಿಮ್ಗೆ ಗೊತ್ತಿರ್ಬೋದು ಈಗ ನಿಮ್ಮ ಇಲ್ಲಿ ಪ್ರಯಾಗನಲ್ಲಿ ಹೋಗಿ ನಾವು ಇಷ್ಟೆಲ್ಲ ಹೋಗಿ ಗಂಗಾ ಸ್ನಾನವನ್ನು ಮಾಡ್ತಿದ್ದೆ ಅಲ್ಲಿ ಏನಿದೆ ಅಲ್ಲಿ ಕೇವಲ ಗಂಗಾ ಮಾತೆ ಗಂಗಾ ಗಂಗಾ ತೀರ್ಥ ಸ್ಥಾನ ಅಲ್ಲಿ ಗಂಧ ಇಲ್ಲ ಹೂ ಇಲ್ಲ ಏನಿಲ್ಲ ಅದರ ಭಾವನೆ ಕೇವಲ ಅದರಿಂದಾಗಿ ಭಾವನೆ ಇರುವಷ್ಟು ದೊಡ್ಡ ಒಂದು ಬೆಲೆ ಯಾವುದಕ್ಕಿಲ್ಲ ಅದರಿಂದ ಧಾರ್ಮಿಕ ಅತಿ ಎಲ್ಲ ಉಳಿದಿರುವುದು ನಮ್ಮ ಮನಸ್ಸಿನ ನಮ್ಮ ಭಾವನೆ ಇದೆ ಅದನ್ನು ಉಳಿಸಿಕೊಳ್ಳೋದು ದೊಡ್ಡ ನಮ್ಮ ಕೆಲಸ ಇದೆ ಅದಕ್ಕೋಸ್ಕರ ಪುನರಪ್ಪ ಆದರೂ ಈ ಬಗ್ಗೆ ಅಪಪ್ರಚಾರ ಮಾಡದೆ ಇದಕ್ಕೆ ಕೈ ಜೋಡಿಸಿ ಇದರಲ್ಲಿ ಸರ್ಕಾರದ ಮೂಲಕ ಆಗುವಾಗೆ ನಾವಂತೂ ಅದರ ಹಿಂದುಗಡೆ ಇದ್ದೇವೆ ಹೀಗೆ ಯಾರೆಲ್ಲ ಧಾರ್ಮಿಕ ಪ್ರಜ್ಞೆಯರು ಅದ ಆಸಕ್ತಿಯವರು ಎದುರು ಬರ್ತಾರೆ ಒಂದು ಧಾರ್ಮಿಕ ಚಿಂತನೆ ಚಾವಡಿ ಅಂತ ಮಾಡಿಕೊಂಡು ಎಲ್ಲರೂ ಸೇರಿಕೊಂಡು ಮುಂದೆ ಇದನ್ನು ಮಾಡ್ಕೊಂಡು ಹೋಗ್ಬೇಕು ಸರ್ಕಾರದ ಮೂಲಕ ಅನ್ನೋದು ನನ್ನ ಸ್ಪಷ್ಟವಾದ ಚಿಂತನೆ ನಿಲ್ಲ